Hi friends, welcome to Guna's channel. ನಾನು ನಿಮ್ಮ ಪ್ರಿಯಾ. ಬನ್ನಿ ಇವತ್ತು ರುಚಿಕರವಾದ ವಾಂಗಿಬಾತ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ನಾರ್ಮಲ್ ವಾಂಗಿಬಾತ್ ಅಲ್ಲ, ಧಮ್ ವಾಂಗಿಬಾತ್. ಬನ್ನಿ ರೆಸಿಪಿನ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನಾನು ಇಲ್ಲಿ ನೋಡಿ ಎಲ್ಲನೂ ತೊಗೊಂಡಿದ್ದೀನಿ, ರೆಡಿ ಮಾಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ಟೊಮೊಟೊ ತೊಗೊಂಡಿದ್ದೀನಿ ನೋಡಿ, ಈ ಸೈಜ್ದು ಎರಡು ಟೊಮೊಟೊ ಇದೆ ಇದರಲ್ಲಿ. ಆಮೇಲೆ ಆನಿಯನ್ ತೊಗೊಂಡಿದ್ದೀನಿ, ಒಂದು ಮೂರು ಆನಿಯನ್ ಇದೆ, ಕರಿಬೇವಿನ ಸೊಪ್ಪು ಮತ್ತು ಚಿಲ್ಲಿ ಇದೆ, ಪುದೀನ, ಕೊತ್ತಂಬರಿ, ಉಪ್ಪು ಮತ್ತು ಬಿಸಿಬೇಳೆ ಬಾತ್ ಪೌಡರು. ಇದು ಬಟಾಣಿ ರಾತ್ರಿ ನೆನೆಸಿಟ್ಟಿದ್ದೆ, ಒಣಗಿರೋ ಬಟಾಣಿನೇ. ಇದು ನೋಡಿ ಎರಡು ಉದ್ದ ಬದನೆಕಾಯಿ, ಅಂದರೆ ಮೈಸೂರು ಬದನೆಕಾಯಿನ ತೊಗೊಂಡಿದ್ದೀನಿ. ಮೈಸೂರು ಬದನೆಕಾಯಲ್ಲೇ ಇದು ವಾಂಗಿಬಾತು ಚೆನ್ನಾಗಿ ಬರೋದು. ಆಮೇಲೆ ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ ಮತ್ತು ರುಚಿ ಎಣ್ಣೆ, ಒಗ್ಗರಣೆಗೆ ಏನು ಬೇಕೋ ಅದಕ್ಕೋಸ್ಕರ ಎಣ್ಣೆ ತೊಗೊಂಡಿದ್ದೀನಿ. ಇವಾಗ ಇಷ್ಟೆಲ್ಲ ಪ್ರಿಪೇರ್ ಆಗಿದೆ ಅಲ್ವಾ, ಈ ಮಾಡೋ ಟೈಮಲ್ಲಿ ಅಕ್ಕಿನ ವಾಶ್ ಮಾಡಿ ಒಂದು ಎರಡು ಮೂರು ಸಲ ವಾಶ್ ಮಾಡಿ ತೊಗೊಂಡು ಬಂದು ಸ್ವಲ್ಪ ನೀರು ಹಾಕಿ ನೆನೆಲಿಕ್ಕಿಟ್ಟಿದ್ದೀನಿ ನೋಡಿ. ಇವಾಗ ನೀರು ವಾಶ್ ಮಾಡಿಬಿಟ್ಟು ನೀರು ಹಾಕಿ ನೆನೆಯೋಕ್ಕಿಟ್ಟಿದ್ದೀನಿ. ಅದು ನಾವಿವಾಗ ಪ್ಯಾನ್ ಮೇಲೆ ಅಡುಗೆ ಸ್ಟಾರ್ಟ್ ಮಾಡೋ ಟೈಮಲ್ಲಿ ನೆನೆಯೋಕ್ಕಿಟ್ಬಿಟ್ರೆ ಸಾಕು. ಮತ್ತು ಪಕ್ಕದಲ್ಲಿ ಸ್ಟವಲ್ಲಿ ಬಿಸಿನೀರನ್ನ ಇಟ್ಕೊಂಡಿದ್ದೀನಿ. ಎರಡು ಗ್ಲಾಸಿಗೆ ನಾಲ್ಕು ಗ್ಲಾಸ್ ನೀರು, ಎರಡಕ್ಕೆ ಎರಡು ಥರ. ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಲ್ಲ, ನಾಲ್ಕು ಗ್ಲಾಸ್ ನೀರನ್ನ ಬಿಸಿ ಕಾಯ್ಲಿಕ್ಕೆ ಇಕ್ಕಿದ್ದೀನಿ. ಈಗ ಪ್ಯಾನ್ನ ಇಟ್ಟು ಪ್ಯಾನ್ ಬಿಸಿ ಆದಮೇಲೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಆದಮೇಲೆ ಸ್ಟಾರ್ಟಿಂಗ್ ನಾನು ಇಲ್ಲಿ ನೋಡಿ ಪುದೀನ ಸೊಪ್ಪನ್ನ ಹಾಕ್ತಾಯಿದ್ದೀನಿ, ಜೊತೆಗೇ ಕರಿಬೇವನ್ನು ಹಾಕ್ತೀನಿ. ಪುದೀನ ಮತ್ತು ಕರಿಬೇವನ್ನ ಫಸ್ಟ್ ಸ್ಟಾರ್ಟಿಂಗಲ್ಲೇ ಎರಡೂ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆದಮೇಲೆ ನೋಡಿ ನಿಮಗೆ ಗೊತ್ತಾಗುತ್ತೆ, ಅದು ಸ್ಮೆಲ್ ಫ್ಲೇ ಫ್ರೇಗ್ರೆನ್ಸು ಸ್ವಲ್ಪ ಆಚೆ ಬರುತ್ತೆ. ಆ ಟೈಮಲ್ಲಿ ನೀವು ಸ್ವಲ್ಪ ಚಿಲ್ಲಿ ತೊಗೊಂಡಿದ್ರಲ್ವ, ಒಂದೇ ಒಂದು ಚಿಲ್ಲಿ ಮತ್ತು ತೊಗೊಂಡಿದ್ದು ಈರುಳ್ಳಿ ಫುಲ್ಲು ಅಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಜೊತೆಗೇ ಬಟಾಣಿ ತೊಗೊಂಡಿದ್ರಲ್ವ, ಫ್ರೋಝನ್ ಬಟಾಣಿ ಮತ್ತು ಹಸಿ ಬಟಾಣಿ ಆಯಿತು ಅಂದರೆ ಬದನೆಕಾಯಿನ ಹಾಕಾದ್ಮೇಲೆ ಹಾಕಿ. ಇದು ನಾರ್ಮಲ್ ಒಣಗಿದ ಬಟಾಣಿ ಅಲ್ವ, ನೆನೆಸಿ ರಾತ್ರಿ ನೆನೆಸಿ ಈಗ ಹಾಕ್ತಾರೆ ಇದಲ್ವ, ಸೊ ಬೇಯಬೇಕಲ್ವ, ಈರುಳ್ಳಿ ಜೊತೆಗೇ ಹಾಕ್ಕೊಂಡು ಫ್ರೈನ ಮಾಡಿ ನೋಡಿ. ಈಗ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಹೀಗೆ ನೀಟಾಗಿ ಫ್ರೈನ ಮಾಡಾದಮೇಲೆ ನೋಡಿ ಈರುಳ್ಳಿ ಸ್ವಲ್ಪ ಬೆಂದಾದಮೇಲೆ ಬದನೆಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ಬದನೆಕಾಯಿನ ತೊಳೆದು ನೀರಲ್ಲಿ ಇಟ್ಟಿದ್ದೀನಿ, ನೀರಿಂದ ತೆಗೆದು ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಬದನೆಕಾಯಿ ಹಾಕಾದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹೀಗೆ ನೀಟಾಗಿ ಎಣ್ಣೆಯಲ್ಲಿ ಒಗ್ಗರಣೆ ತ ಫ್ರೈ ಆಗಬೇಕು ಬದನೆಕಾಯಿನೂ, ಹಾಗೆ ಫ್ರೈ ಮಾಡ್ಕೊಳ್ಳಿ.
ನೀಟಾಗಿ ಒಗ್ಗರಣೆಯಲ್ಲಿ ಫ್ರೈ ಆದಮೇಲೆ, ಸಾರಿ ಅರಶಿನ ಪುಡಿ ತೋರ್ಸೋದು ಮರ್ತಿದ್ದೆ. ಇವಾಗ ಸ್ವಲ್ಪ ಅರಶಿನ ಅರಶಿನ ಆ್ಯಡ್ ಮಾಡಿ, ಸ್ವಲ್ಪ ಸಾಕು, ಜಾಸ್ತಿ ಏನು ಬೇಡ. ಸ್ವಲ್ಪ ಅರಶಿನ ಮತ್ತು ಬದನೆಕಾಯಿ ಹಾಗೆ ಉಪ್ಪು ಹಿಡಿಯೋ ಥರ ಎಷ್ಟು ಬೇಕೋ, ಬದನೆಕಾಯಿಗೆ ಮಾತ್ರ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ. ಜಾಸ್ತಿ ಹಾಕಿದ್ರೆ ಬದನೆಕಾಯೆಲ್ಲ ಉಪ್ಪಾಗುತ್ತೆ. ನೋಡಿ, ಬದನೆಕಾಯಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಅದು ಅರಶಿನ ಪುಡಿ ಎಲ್ಲದಕ್ಕೂ ಕೋಟಾಗೋ ಥರ ಮಿಕ್ಸ್ ಮಾಡಿ. ಈಗ ಈ ಥರ ಮಿಕ್ಸ್ ಆದಮೇಲೆ ನಾವು ವಾಂಗಿಬಾತ್ ಪೌಡರ್ ತೊಗೊಂಡಿದ್ವಲ್ವ, ಇದು ಬಂದು ಎಮ್ ಟಿ ಆರ್ದು ವಾಂಗಿಬಾತ್ ಪೌಡರು. ನನಗೆ ಎರಡು ಪ್ಯಾಕೆಟ್ ಫುಲ್ ಬೇಕಾಯಿತು, ಟೆನ್ ರುಪೀಸ್ದು ಎರಡು ಪ್ಯಾಕೆಟ್ ಫುಲ್ ಹಾಕಿದ್ದೀನಿ. ತಗೊಂಡು ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಅದೇನಿತ್ತಲ್ವ ಮಸಾಲೆ, ಮಸಾಲೆ ಫುಲ್ಲೂ ಅದು ಪೌಡರು ಫುಲ್ಲು ಬದನೆಕಾಯಿಗೆಲ್ಲ ಕೋಟಾಗೋ ಥರ ನೀಟಾಗಿ ಫ್ರೈ ಮಾಡಿಕೊಂಡು, ಇವಾಗಲೇ ಟೊಮೊಟೊ ತೊಗೊಂಡಿದ್ವಲ್ವ, ಟೊಮೊಟೊನ ಆ್ಯಡ್ ಮಾಡಿ. ಇಲ್ಲಾಂದರೆ ಅದು ಪೌಡರು ತಳ ಹಿಡಿದ್ಬಿಡುತ್ತೆ, ಅದಕ್ಕೋಸ್ಕರ ಟೊಮೊಟೊನ ಈಗಲೇ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿ ನೀಟಾಗಿ ಫ್ರೈನ ಮಾಡಿ ಟೊಮೊಟೊ ಬೇಯಲಿ. ನೀರೇನು ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ, ಟೊಮೊಟೊದಲ್ಲೇ ನೀರು ಬರುತ್ತಲ್ವ, ಸೊ ಅದೇ ಸಾಕು. ಈಗ ನೀಟಾಗಿ ಟೊಮೊಟೊನ ಫ್ರೈ ಮಾಡಿಕೊಂಡು ತಳ ಹಿಡಿಯದೆ ಇರೋ ಥರ ನೋಡ್ಕೊಳ್ಳಿ. ಇವಾಗ ಫ್ಲೇಮ್ನ ಕಡಿಮೆ ಮಾಡಿ ಲೋ ಫ್ಲೇಮಲ್ಲಿ ಇಟ್ಟು ಒಂದು ಕ್ಯಾಪ್ನ ಮುಚ್ಚಿ ಟೊಮೊಟೊ ಬೇಯೋವರೆಗೂ ಬೇಯಿಸ್ಕೊಳ್ಳಿ. ನೋಡಿ, ಮತ್ತೆ ಕ್ಯಾಪ್ನ ಎತ್ತಿ ಮತ್ತೆ ಇನ್ನೊಂದು ಸಲ ಫ್ರೈ ಮಾಡ್ತಾಯಿದ್ದೀನಿ ನಾನು. ನಿಮಗಾಗಲೇ ಗೊತ್ತಾಗಿರ್ಬೋದು, ಅದು ಒಂಥರ ಗ್ರೇವಿ ಥರ ಆಗಿದೆ ಆಲ್ರೆಡಿ. ನೋಡಿ, ನೀಟಾಗಿ ಟೊಮೊಟೊ ನೀರೆಲ್ಲ ಬಿಟ್ಟು ಎಣ್ಣೆ ಬಿಡೋ ಥರ ಫ್ರೈ ಆಗ್ತಾಯಿದೆ. ನೋಡಿ, ಹೀಗೆ ನೀಟಾಗಿ ಫ್ರೈನ ಮಾಡಿಕೊಂಡು ಈಗ ಇದಕ್ಕೆ ತೊಳೆದು ನೆನೆಸಿ ಇಟ್ಟಿದ್ವಲ್ವ ಅಕ್ಕಿನ, ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಅಕ್ಕಿ ಏನಿತ್ತಲ್ವ ಅಕ್ಕಿನ ಆ್ಯಡ್ ಮಾಡ್ಕೊಳ್ಳಿ. ನೀರು ಹಾಕ್ಬೇಡಿ, ಬರೀ ಅಕ್ಕಿ ಮಾತ್ರ ಆ್ಯಡ್ ಮಾಡಿ. ನೀವು ಬದನೆಕಾಯಿನ ಬೇಕಿದ್ರೆ ಜಾಸ್ತಿ ಬೇಕಿದ್ದರೂ ಹಾಕ್ಬೋದು, ಬಟ್ ಇಷ್ಟು ಕರೆಕ್ಟ್ ಇತ್ತು, ಜಾಸ್ತಿ ಏನು ಬೇಡ ಅನ್ನಿಸ್ತು. ನಿಮಗೆ ಬೇಕಿದ್ರೆ ಬೇಕಾದರೆ ಆ್ಯಡ್ ಮಾಡ್ಕೋಬೋದು ಬದನೆಕಾಯಿನ, ಇನ್ನೂ ಬದನೆಕಾಯಿ ಬೇಕಿದ್ರೆ.
ನೀಟಾಗಿ ಅಕ್ಕಿ ಎಲ್ಲ ನೀಟಾಗಿ ಹಾಕಾದ್ಮೇಲೆ ಈಗ ನಾವೇನು ಮಾಡ್ಕೊಂಡಿದ್ವಲ್ವ ಮಸಾಲೆ, ಆ ಮಸಾಲೆನೇ ಅಲ್ಲೇ ಸ್ವಲ್ಪ ಫ್ರೈ ಮಾಡಿ ನೀಟಾಗಿ ಅಕ್ಕಿನ. ನೋಡಿ ಹೀಗೆ ನೀಟಾಗಿ ಫ್ರೈ ಮಾಡಿಕೊಂಡು ತಳ ಹಿಡಿಯೋಕೆ ಬಿಡಬೇಡಿ. ಇವಾಗ ಅಕ್ಕಿ ಸ್ವಲ್ಪ ತಳ ಹಿಡಿಬೋದು, ತಳ ಹಿಡಿಯೋಕೆ ಬಿಡದೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಹೀಗೆ ಮಿಕ್ಸಾಗಿ ಮಸಾಲೆ ಎಲ್ಲ ಅಕ್ಕಿಗೆ ಕೋಟ್ ಆಗಬೇಕು. ಈಗ ಅಲ್ಲಿ ಕ್ಯಾಪ್ನ ಹಾಕಿ ಒಂದೇ ಒಂದು ನಿಮಿಷ ಸಾಕು, ಹೀಗೆ ಬೇಯಲಿಕ್ಕೆ ಬಿಡಿ. ನೋಡಿ ನಂದು ಒಂದು ನಿಮಿಷ ಆದಮೇಲೆ ಕ್ಯಾಪ್ನ ತೆಗಿತಾ ಇದ್ದೀನಿ. ತೆಗೆದು ನೋಡಿ ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಈಗ ಮಿಕ್ಸ್ ಮಾಡಿಕೊಂಡು ನಾನು ನೋಡಿ ಈ ಕಪ್ಪಲ್ಲಿ ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೆ. ಸೊ ಈಗ ಈ ಕಪ್ಪಲ್ಲೇ ನಾಲ್ಕು ಕಪ್ಪು ಬಿಸಿ ನೀರನ್ನ ತೊಗೋತಾ ಇದ್ದೀನಿ. ನಾನು ನೋಡಿ ಪಕ್ಕದಲ್ಲಿ ಬಿಸಿ ನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಈಗ ನೋಡಿ ಒಂದು ಕಪ್ಪು, ಎರಡು, ಮೂರು, ನಾಲ್ಕು, ನಾಲ್ಕು ಕಪ್ಪು ಬಿಸಿನೀರನ್ನ ತೊಗೊಂಡಿದ್ದೀನಿ. ಬಿಸಿನೀರು ತೊಗೊಳೋದ್ರಿಂದ ಬೇಗ ನಿಮಗೆ ಆಗುತ್ತೆ. ಏನೇ ಆಗಲಿ ಮಸಾಲೆ ಐಟಮ್ಸಲ್ಲಿ ಅನ್ನ ರೈಸ್, ಮಸಾಲ ರೈಸ್ ಥರ ಏನೇ ಮಾಡೋದಿದ್ರೂ ಪಕ್ಕದಲ್ಲಿ ಬಿಸಿನೀರನ್ನ ಇಟ್ಕೊಂಡು ಮಾಡಿ, ಆಗ ನಿಮಗೆ ತುಂಬ ಬೇಗನೆ ಎಲ್ಲ ಅಡುಗೆನೂ ಫಿನಿಶ್ ಆಗುತ್ತೆ. ಮತ್ತು ನೀಟಾಗಿ ಅಕ್ಕಿನೂ ಚೆನ್ನಾಗಿ ಬೇಯುತ್ತೆ, ಉಡಿ ಉಡಿಯಾಗೂ ಇರುತ್ತೆ. ನೀರನ್ನ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನೀರು ಹೀಗೇ ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಕುದೀಲಿಕ್ಕೆ ಬಿಡಿ. ನೋಡಿ ಇಲ್ಲಿ ಆಲ್ಮೋಸ್ಟು ಅನ್ನ ಒಂದು ಫಿಫ್ಟಿ ಪರ್ಸೆಂಟ್ವರೆಗೂ ಬೆಂದಿದೆ. ಒಂದು ಅರ್ಧ ಪರ್ಸೆಂಟ್ ಅರ್ಧ ಅನ್ನ ಬೆಂದಿದೆ ಅಂತ ಅಂದಮೇಲೆ ನೀವು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ತಗೊಂಡು ಅದು ಫುಲ್ಲು ಆರೋವರೆಗೂ ಬಿಟ್ಟರೆ ನಿಮಗೆ ಅನ್ನ ತುಂಬ ಚೆನ್ನಾಗಿ ಬರುತ್ತೆ ಉಡಿ ಉಡಿಯಾಗಿ. ಮತ್ತು ನಿಮಗೆ ಅನ್ನ ಈ ಮಸಾಲೆ ಏನಿದೆ ಅಲ್ವಾ, ಆ ಮಸಾಲೆ ಮೇಲೆ ಉಳಿದೆ ಫುಲ್ಲು ಅನ್ನಕ್ಕೆಲ್ಲ ಚೆನ್ನಾಗಿ ಮಿಕ್ಸಾಗಿ ಬರುತ್ತೆ. ಸೊ ಆಗ ನಿಮಗೆ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಉಪ್ಪು ಮತ್ತು ಖಾರ ಏನಾದ್ರು ಕಡಿಮೆ ಅಂತ ಅನ್ನಿಸ್ ಅನ್ನಿಸ್ತು ಅಂತ ಅಂದರೆ ಈ ಟೈಮಲ್ಲಿ ನೀವು ನಿಮ್ಮ ಈ ಟೈಮಲ್ಲಿ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಈ ಟೈಮಲ್ಲಿ ನಾನು ನೋಡಿ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ನಾನು ಉಪ್ಪನ್ನ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿ ಮತ್ತು ಇನ್ನೊಂದು ಸಲ ಟೇಸ್ಟ್ ನೋಡಿ, ನಿಮಗೆ ಗೊತ್ತಾಗಿಲ್ಲ ಅಂತ ಅಂದರೆ ಇನ್ನೊಂದು ಸಲ ಟೇಸ್ಟ್ ನೋಡಿಬಿಟ್ಟು ಮತ್ತು ಸ್ವಲ್ಪ ಕಡಿಮೆ ಅನ್ನಿಸ್ತು, ಮತ್ತು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪಿತ್ತಲ್ವ, ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಿಗೆ ಹಾಕಿ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಕೊಡಿ.
ಹೀಗೆ ನೀಟಾಗಿ ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡಿ ಅದು ಏರ್ ಔಟ್ ಆದಮೇಲೆ ವಿಷಲ್ನ ಹಾಕಿ ವಿಷಲ್ನ ಹಾಕಿ ಒಂದು ವಿಷಲ್ನ ತಗೊಳ್ಳಿ. ಜಾಸ್ತಿ ಬೇಡ, ಎರಡೆಲ್ಲ ತೊಗೋಬೇಡಿ, ತಳ ಹಿಡಿಬೋದು. ಒಂದು ವಿಷಲ್ನ ತೊಗೊಳ್ಳಿ. ಏನಕ್ಕಂದರೆ ಆಲ್ರೆಡಿ ಅಲ್ಲಿ ಅಕ್ಕಿ ಅರ್ಧ ಭಾಗ ಬೆಂದೋಗಿದೆ. ನಮಗೆ ಬೇಕಾಗಿರೋದು ಒಂದೇ ವಿಷಲು. ಒಂದು ವಿಷಲ್ ಆಗಿದೆ ನೋಡಿ. ಈಗ ನಿಮ್ಮ ಮುಂದೆಯೇ ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಮಸಾಲೆ ಸ್ವಲ್ಪನೂ ಮೇಲೆ ಇಲ್ಲದೆ ನೀಟಾಗಿ ಎಲ್ಲ ಬೆಂದಿದೆ, ತಳ ಹಿಡಿದೆ ನೋಡಿ. ಎಷ್ಟು ನೀಟಾಗಿ ಅನ್ನ ಆಗಿದೆ, ಉದುರು ಉದುರಾಗಿ ಅಂತ. ಮುದ್ದೆ ಥರನೂ ಆಗಿಲ್ಲ, ಏನೂ ಇಲ್ಲ. ಬದನೆಕಾಯಿನೂ ಅಷ್ಟೇ ನೀಟಾಗಿ ಬೆಂದಿದೆ. Thank you for watching my video. ನೀವು ಒಂದು ಸಲ ಮನೇಲಿ ಮಾಡಿ ನೋಡಿ.